ಈ ದಿನ ನಾನು ಬೆಂಡೆಕಾಯಿಯಿಂದ ಬೋಳು ಹುಳಿ ಮಾಡೋದು ಹೇಗೆ ಅಂತ ಹೇಳ್ತಾ ಇದ್ದೀನಿ. Sreeman's kitchenಗೆ ಸ್ವಾಗತ. ನಾನು ಮಾನಸ. ಈ ಬೆಂಡೆಕಾಯಿ ಬೋಳು ಹುಳಿ ಮಾಡೋಕ್ಕೆ ನಾನಿಲ್ಲಿ ಸುಮಾರು ಅರ್ಧ ಕೆ ಜಿ ಆಗುವಷ್ಟು ಬೆಂಡೆಕಾಯಿ ತಗೊಂಡಿದ್ದೀನಿ. ಈಗ ಒಂದು ಕುಕ್ಕರ್ಗೆ ಒಂದು ಕಪ್ ಆಗುವಷ್ಟು ನೆನೆಸಿದ ತೊಗರಿಬೇಳೆ ಹಾಕಿ ಇದಕ್ಕೆ ಕಾಲು ಚಮಚ ಅರಿಶಿನ, ಕಾಲು ಚಮಚ ಎಣ್ಣೆ ಹಾಕಿ ಕುಕ್ಕರ್ ಮುಚ್ಚಳ ಮುಚ್ಚಿ ಎರಡು ವಿಷಲು ಕೂಗಿಸ್ತಾ ಇದ್ದೀನಿ. ಈಗ ಒಂದು ಬಾಣಲೆಗೆ ಎರಡು ಚಮಚ ಎಣ್ಣೆ ಹಾಕಿ ಒಣಮೆಣಸು ಕರಿಬೇವು ಹಾಕಿ ಈ ಬೆಂಡೆಕಾಯಿನ ಈ ಥರ ಹೆಚ್ಚಿಕೊಂಡು ಇದಕ್ಕೆ ಹಾಕ್ತಾ ಇದ್ದೀನಿ. ಈಗ ಇದನ್ನೆಲ್ಲ ಒಮ್ಮೆ ಹುರಿಬೇಕು. ಇದನ್ನು ಈ ಲೋಳೆ ಹೋಗುವವರೆಗೂ ನಾನಿಲ್ಲಿ ಹುರಿದಿದ್ದೀನಿ. ಈಗ ಇದಕ್ಕೆ ನೆನೆಸಿದ ಹುಣಸೆ ಹಣ್ಣಿನ ರಸ ಹಾಕ್ತಾ ಇದ್ದೀನಿ. ಹಾಗೆ ಹಸಿಮೆಣಸು ಮಧ್ಯೆ ಸೀಳಿ ಒಂದು ಎಂಟರಿಂದ ಹತ್ತು ಇದಕ್ಕೆ ಹಾಕಿದ್ದೀನಿ. ಇಂಗು ಒಂದು ಕಾಲು ಚಮಚ ಹಾಕಿದ್ದೀನಿ. ರುಚಿಗೆ ಬೇಕಾದಷ್ಟು ಉಪ್ಪು, ಹಾಗೆ ಬೆಲ್ಲ ಒಂದು ಚಮಚ ಹಾಕಿದ್ದೀನಿ. ಈಗ ಇದನ್ನೆಲ್ಲ ಚಂದ ಕುದಿಸ್ಬೇಕು. ಒಂದು ಐದರಿಂದ ಆರು ನಿಮಿಷ ಇದನ್ನು ಕುದಿಸಿ, ಹಾಗೆ ಇದಕ್ಕೆ ಈಗ ಮೊದಲೇ ಬೇಯಿಸಿದ ತೊಗರಿಬೇಳೆಯನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಈಗ ಇದನ್ನು ಒಂದು ಮೂರಿಂದ ನಾಲ್ಕು ನಿಮಿಷ ಬೇಯಿಸ್ತಾ ಇದ್ದೀನಿ. ಈಗ ಈ ಬೆಂಡೆಕಾಯಿ ಬೋಳು ಹುಳಿ ರೆಡಿಯಾಗಿದೆ. ಕರಾವಳಿ ಹಾಗೂ ಮಲೆನಾಡು ಕಡೆ ಹೆಚ್ಚಾಗಿ ಮಾಡುವ ಈ ಬೋಳು ಹುಳಿ ಊಟಕ್ಕೆ ಭಾಳ ಅಂದರೆ ಭಾಳ ಲೈಕ್ ಇರುತ್ತೆ. ನೀವು ಇದನ್ನು ಮನೇಲಿ ಮಾಡಿ. ಮುಂದಿನ ಅಡುಗೆಯಲ್ಲಿ ಇದೇ ಅಡುಗೆ ಕೋಣೆಯಲ್ಲಿ ಸಿಗೋಣ. Take care.